ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty five ಪ್ರಾರಂಭಕ್ಕೆ ಡೇಟ್ ಫಿಕ್ಸ್ ಆಗಿದೆ. R C B versus C S K ಮೊದಲ ಪಂದ್ಯ ಯಾವಾಗ, ಇದೆಲ್ಲದರ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು I P L mega auction ಇತ್ತೀಚೆಗೆ ಕೂಡ ಮುಕ್ತಾಯವಾಗಿದೆ. ಇನ್ನು I P ಎಲ್ಗೆ ಅಂದರೆ I P L two thousand twenty five starting date ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಅಂದರೆ ಒಟ್ಟಾರೆಯಾಗಿ ಎಪ್ಪತ್ನಾಲ್ಕು ಪಂದ್ಯಗಳು ಈ ಬಾರಿ I P L two thousand twenty ಫೈವ್ಗೆ ನಡೀತದೆ. ಇನ್ನು ಯಾವಾಗ ಸ್ಟಾರ್ಟ್ ಆಗುತ್ತೆ I P L ಅಂತ ಕೇಳೋದಾದರೆ, ಮಾರ್ಚ್ ಹದಿನಾಲ್ಕರಿಂದ ಮೇ ಇಪ್ಪತ್ತೈದರ ತನಕ ನಡೀತದೆ. ಇದ್ರ ಮೊದಲ ಪಂದ್ಯ R C B versus C S K ನಡೆದರೆ ನಮಗೂ ಒಂಥರ ಖುಷಿ ಇರುತ್ತೆ. ಅಂದರೆ ಕಳೆದ ಬಾರಿ ಏನಪ್ಪ ಅಂದರೆ R C B versus C S K ಪಂದ್ಯ ನಡೆದಿತ್ತು. ಹೀಗಾಗಿ ಟಿ ಆರ್ ಪಿ ಕೂಡ ಇಲ್ಲಿ ಜಾಸ್ತಿ ಆಗಿತ್ತು. ಇನ್ನು ಟಿ ಆರ್ ಪಿ ಜಾಸ್ತಿ ಮಾಡೋ ಸಲುವಾಗಿ ಏನಪ್ಪ ಅಂದರೆ R C B versus C S K ಪಂದ್ಯ ನಡೆದರೆ ನಮಗೂ ಖುಷಿ ಅಂತಲೇ ಹೇಳ್ಬೋದು. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇನ್ನು ಅದೇ ಥರ ನಮ್ಮ ಆರ್ ಸಿ ಬಿ ತಂಡ ಕೂಡ ಕಳೆದ ಬಾರಿ ಮೊದಲ ಪಂದ್ಯ ಸೋತಿತ್ತು. ಬಟ್ ಈ ಬಾರಿ ಏನಪ್ಪ ಅಂದರೆ ಮೊದಲ ಪಂದ್ಯ ನಡೆದರೆ ಆರ್ ಸಿ ಬಿ ಗೆಲ್ಲಬೋದು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಈಗ ಮೇ ಇಪ್ಪತ್ತೈದಕ್ಕೆ ಫೈನಲ್ ಪಂದ್ಯ ನಡೀತದೆ. ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thank you.